ಇವತ್ತು ಸೌಜನ್ಯ ಪ್ರಕರಣದಲ್ಲಿ ಏನೇನೆಲ್ಲ ಆರೋಪಗಳನ್ನು ಕೆಲವರು ಎದುರಿಸ್ತಾ ಇದ್ದಾರೋ, ದೊಡ್ಡವರು ಅನ್ಸ್ಕೊಂಡವ್ರು ಎದುರಿಸ್ತಾ ಇದ್ದಾರೋ, ಅವರುಗಳು ಈ ಸಂಘ ಪರಿವಾರದ ಸಂಘಟನೆಗಳಿಗೆ ದಕ್ಷಿಣ ಕನ್ನಡದಲ್ಲಿ ಬಹಳಷ್ಟು ಬೆಂಬಲವನ್ನು ಹಿಂದೆ ನೀಡಿದ್ದಾರೆ. ಇವತ್ತು ದಕ್ಷಿಣ ಕನ್ನಡದಲ್ಲಿ ಬಹಳ ವ್ಯಾಪಕವಾಗಿ ಈ ರೀತಿಯ ಬಲಪಂಥೀಯ ಸಂಘಟನೆಗಳು ಹರಡಲಿಕ್ಕೆ ಕಾರಣ ಈ ಧರ್ಮಸ್ಥಳದ ಒಂದು ದೊಡ್ಡ ಏನು ಧಾರ್ಮಿಕ ಹೆಸರಿನ ಸಂಘಟನೆ ಮತ್ತು ಈ ಬಲಪಂಥೀಯ ಸಂಘ ಪರಿವಾರದ ಸಂಘಟನೆ, ಇವೆರಡು ಜಂಟಿಯಾಗಿ ಕೆಲಸ ನಡೆಸಿರ್ತಕ್ಕಂಥದ್ದು. ಹಾಗಾಗಿ ಹಿಂದೆ ಮಾಡಿದಂತಹ ಅಥವಾ ಅವರಿಂದ ಈ ದೊಡ್ಡ ಜನರಿಂದ ತೆಗೆದುಕೊಂಡಂತಹ ಪ್ರಯೋಜನಕ್ಕೋಸ್ಕರ ಇವತ್ತು ಅವರಿಗೆ ಸಹಾಯದ ರೂಪದಲ್ಲಿ, ಋಣದ ರೂಪದಲ್ಲಿ ಈಗ ಅವರನ್ನು ರಕ್ಷಣೆ ಮಾಡೋ ಕೆಲಸವನ್ನು ಈ ಆರ್ಗನೈಸರ್ ಥರದ ಅಥವಾ ಇನ್ನೊಂದು ಇನ್ನು ಬೇರೆ ಬೇರೆ ವೇದಿಕೆಗಳಿದೆ ಸೋಷಿಯಲ್ ಮೀಡಿಯಾದಲ್ಲಿ, ಸಂವಾದ ಅಂತ ಒಂದಿದೆ, ಇವರೆಲ್ಲ ಕೂಡ ಮತ್ತು ಕೆಲವು ವ್ಯಕ್ತಿಗಳು ಕೂಡ, ಅದೇ ರೀತಿ ಮೀಡಿಯಾದ ಕೆಲವರು ಈ ಒಂದು ಕುಟುಂಬವನ್ನು ಅಥವಾ ಯಾವ ಕುಟುಂಬದ ಮೇಲೆ ಇವತ್ತು ದೊಡ್ಡ ಅಪವಾದಗಳು ಬಂದಿದೆ, ಆ ಕುಟುಂಬವನ್ನು ರಕ್ಷಣೆ ಮಾಡೋದಕ್ಕೆ ತುಂಬ ಅಸಂಬದ್ಧ ಮಾತುಗಳನ್ನ ಹೇಳ್ತಾ ಇದ್ದಾರೆ.